ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. Lakshmi nivasa ಧಾರಾವಾಹಿಯಲ್ಲಿ ವಿಶ್ವ ಅವರ ಪಾತ್ರ ಬದಲಾವಣೆ ಆಗಲಿದೆ ಅಂತಾನೆ ಹೇಳ್ಬೋದು. ಹಾಗೆ ಅವರ ಬದಲಿಗೆ ಯಾರು ನಟಿಸಲಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ, ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಲಿರುವ ಹೊಸ ಧಾರಾವಾಹಿ ಅಂದ್ರೆ ಶ್ರೀ ಗಂಧದ ಗುಡಿ ಪ್ರಸಾರವಾಗಲಿದೆ. ಇನ್ನೇನು ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರದಲ್ಲಿ ಮೇನ್ ಹೀರೋ ಆಗಿ Lakshmi nivasa ಧಾರಾವಾಹಿ ವಿಶ್ವ ಅವರು ನಟಿಸಲಿದ್ದಾರೆ ಭವಿಷ್ಯ ಅವರು. ಹಾಗೆ ಶೀಘ್ರದಲ್ಲಿ ಬದಲಾವಣೆ ಆಗಲಿದೆ ಲಕ್ಷ್ಮೀ ನಿವಾಸದ ವಿಶ್ವ ಪಾತ್ರಧಾರಿ ಅಂತಾನೆ ಹೇಳ್ಬೋದು. ಹಾಗೆ ಇವರ ಜೊತೆಯಾಗಿ ಜೀ ಕನ್ನಡದಲ್ಲಿ ಈಗಲೂ ಪ್ರಸಾರವಾಗುತ್ತಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರವನ್ನು ಮಾಡಿ ಎಲ್ಲರ ಪ್ರೇಕ್ಷಕರ ಮನಸ್ಸು ಗೆದ್ದಿದ್ದರು ಅಂತಾನೆ ಹೇಳ್ಬೋದು. ಇವರು ಇವಾಗ ಭವಿಷ್ ಅವರ ಜೋಡಿಯಾಗಿ ಬಂದಿದ್ದಾರೆ. ಹಾಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮೂಲಕ ಜನಪ್ರಿಯತೆ ಪಡೆದ ಸಂಜನಾ ಅವರು ವಿದ್ಯಾಭ್ಯಾಸ ಮುಂದುವರಿಸುವ ಕಾರಣಕ್ಕಾಗಿ ಸೀರಿಯಲ್ ಇಂದ ಹೊರಬಂದಿದ್ರು. ಬರೋಬ್ಬರಿ ಹತ್ತು ತಿಂಗಳ ನಂತರ ಹೊಸ ಧಾರಾವಾಹಿ ಮೂಲಕ ವೀಕ್ಷಕರ ಮುಂದೆ ಬರೋದಕ್ಕೆ ಸಜ್ಜಾಗಿದ್ದಾರೆ. ಅಧಿಕೃತವಾಗಿ ಶ್ರೀಗಂಧದ ಗುಡಿಗೆ ಸೊಸೆಯಾಗಿದ್ದಾರೆ. ಕಲರ್ಸ್ ಕನ್ನಡಕ್ಕೆ ಪಾದಾರ್ಪಣೆ ಮಾಡಿರುವ ಸಂಜನಾ ಪ್ರೋಮೋ ರಿಲೀಸ್ ಆಗಿದೆ. ಕಲರ್ಫುಲ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಶಿಶಿರ್, ಗಗನ್, ಜಯಂತ್ ಹಾಗೆ ಭವಿಷ್ ನಾಯಕನಾಗಿ ಅಭಿನಯಿಸುತ್ತಿದ್ದಾರೆ. ಹಾಗೆ ಶ್ರೀಗಂಧದ ಗುಡಿಗೆ ನಾಯಕಿಯಾಗಿದ್ದಾರೆ ನಟಿ ಸಂಜನಾ ಅವರು ಅಂತಾನೆ ಹೇಳ್ಬೋದು. ಈ ಧಾರಾವಾಹಿಯಲ್ಲಿ ನಾಲ್ಕು ಜನ ಅಣ್ಣ ತಮ್ಮಂದಿರು ಹಾಗೆ ಎರಡನೇ ಸೋದರ ಪಾತ್ರದಲ್ಲಿ ಭವಿಷ್ ಅವರು ನಟಿಸುತ್ತಿದ್ದಾರೆ. ಹಾಗೆ ಅವರ ಜೋಡಿಯಾಗಿ ಸಂಜನಾ ಅವರು ನಟಿಸುತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಈ ಧಾರಾವಾಹಿ ತಮಿಳಿನ ಭಾಷೆ ಅಯ್ಯಂಗಾರ್ ಅದು ರಿಮೇಕ್ ಆಗಿದೆ ಅಂತಾನೆ ಹೇಳ್ಬೋದು ಇವಾಗ ಕನ್ನಡದಲ್ಲಿ. ಹಾಗೆ ಇವಾಗಲೇ ತಮಿಳ್ ಭಾಷೆಯಲ್ಲಿ ಈ ಸ್ಟೋರಿ ಜನಪ್ರಿಯತೆ ಪಡೆದಿದ್ದು ಈ ಕತೆ ಇವಾಗ ಕನ್ನಡದಲ್ಲಿ ಶ್ರೀಗಂಧದ ಗುಡಿ ಅಂತ ಬರಲಿದೆ. ಹಾಗೆ ಶೀಘ್ರದಲ್ಲಿ ಬದಲಾವಣೆ ಆಗಲಿದೆ ಲಕ್ಷ್ಮೀ ನಿವಾಸದ ವಿಶ್ವ ಪಾತ್ರಧಾರಿ. ಹಾಗೆ ವಿಶ್ವ ಪಾತ್ರಧಾರಿಯಲ್ಲಿ ಭವಿಷ್ಯ ಅವರನ್ನು ಮಿಸ್ ಮಾಡ್ಕೊಂತೀರೋ ಇಲ್ವೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಜೀ ಕನ್ನಡದಲ್ಲಿ ವಿಶ್ವ ಪಾತ್ರಧಾರಿಯನ್ನು ಇನ್ನ ಹುಡುಕ್ತಿದ್ದಾರೆ ಅಂತಾನೆ ಹೇಳ್ಬೋದು, ಇನ್ನ ಕನ್ಫರ್ಮ್ ಆಗಿಲ್ಲ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ, ಹಾಗೆ ವಿಡಿಯೋ ಇಷ್ಟವಾದ.